ಹಾಯ್ ಫ್ರೆಂಡ್ಸ್, ಯುವ story kannada digital ಮೀಡಿಯಾಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದು ಕಾಲದಲ್ಲಿ 1 GB ಡಾಟಾಗೆ 200-300 ರೂಪಾಯಿ ಕೊಡಬೇಕಾಗಿತ್ತು. ಆಗ ದೊಡ್ಡ ಮಟ್ಟದಲ್ಲಿ ಬಂದದ್ದೇ ಈ ಜಿಯೋ ಟೆಲಿಕಾಂ ಕಂಪನಿ. ಜಿಯೋ ಬಂದ ಮೇಲೇನೆ ಇಂಟರ್ನೆಟ್ನಲ್ಲಿ ಒಂದು ದೊಡ್ಡ ಕ್ರಾಂತಿ ಬಂದಿದ್ದು ಎಂದರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಅತಿ ಕಡಿಮೆ ಮೊತ್ತದಲ್ಲಿ ಡಾಟಾ ಅನ್ನು ಜಿಯೋ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿತು. ಹಾಗಾಗಿ ಹಳ್ಳಿ ಹಳ್ಳಿಗಳಲ್ಲೂ ಇಂಟರ್ನೆಟ್ ಅನ್ನು ಬಳಸಲು ಶುರು ಮಾಡಿದರು. ಆದರೆ ಈಗ ಟೆಲಿಕಾಂ ಕಂಪನಿಗಳು ಹಗಲು ದರೋಡೆ ಮಾಡುತ್ತಿವೆ ಎಂದರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಸ್ಮಾರ್ಟ್ಫೋನ್ ಇರಲಿ ಅಥವಾ ಕೀಪ್ಯಾಡ್ ಫೋನ್ ಇರಲಿ, ಎಲ್ಲದಕ್ಕೂ ಮಂತ್ಲಿ ಪ್ಯಾಕ್ ತೆಗೆದುಕೊಳ್ಳಲೇಬೇಕು. ಸ್ನೇಹಿತರೆ, ಇನ್ನು ಒಂದು ವಿಪರ್ಯಾಸ ಎಂದರೆ ಮಂತ್ಲಿ ಪ್ಯಾಕ್ನಲ್ಲಿ ಅವರು 28 ದಿನ ಮಾತ್ರ ಕೊಡೋದು. ಇಲ್ಲೂ ಕೂಡ ಜನರಿಂದ ದುಡ್ಡನ್ನು ಲೂಟಿ ಮಾಡೋದು ಬಿಟ್ಟಿಲ್ಲ. ಈಗ ನೋಡಿದರೆ ಚಿಕ್ಕ ಚಿಕ್ಕ ಪ್ಯಾಕ್ಗಳನ್ನು ತೆಗೆದು ಬಿಟ್ಟಿದ್ದಾರೆ. ಹಳ್ಳಿಗಳಲ್ಲಿ ತುಂಬಾ ಜನ ಈಗಲೂ ಕೂಡ ಕೀಪ್ಯಾಡ್ ಯೂಸ್ ಮಾಡ್ತಾರೆ. ಆದರೆ ಅವರು ಈ ಡಾಟಾ ಪ್ಯಾಕ್ ಅನ್ನು ಹಾಕಲೇಬೇಕು. ಇದನ್ನೆಲ್ಲ ಗಮನಿಸಿದ ಟ್ರೈ ಸಂಸ್ಥೆ ಹೊಸ ನಿರ್ಧಾರವನ್ನು ಮಾಡಿಬಿಟ್ಟಿದೆ. ಆ ರೂಲ್ಸ್ಗಳು ಯಾವುವು ಅಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸ್ನೇಹಿತರೆ, ಟೆಲಿಕಾಂ ಕಂಪನಿಗಳನ್ನು ನಿಯಂತ್ರಣ ಮಾಡೋ ಈ ಟ್ರಾಯ್ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿವೆ. ಕೆಲವರು ಕೇವಲ ಫೋನ್ ಕಾಲ್ಗೋಸ್ಕರ ಮಾತ್ರ ಸಿಮ್ ಅನ್ನು ಉಪಯೋಗಿಸುತ್ತಾರೆ. ನಮಗೆ ಡಾಟಾ ಬೇಡ, ಕೇವಲ ಕರೆ ಮತ್ತು SMS ಸಾಕು ಎನ್ನುವವರಿಗೆ ಪ್ರತ್ಯೇಕವಾಗಿ ಪ್ಲಾನ್ ಅನ್ನು ಬಿಡುಗಡೆ ಮಾಡಲು ಟೆಲಿಕಾಂ ಕಂಪನಿಗೆ ತಿಳಿಸಿದೆ. ಅಷ್ಟೇ ಅಲ್ಲದೆ ವಿಶೇಷ ಕೂಪನ್ ರೀಚಾರ್ಜ್ಗಳನ್ನು 90 ದಿನಗಳ ಅವಧಿಯನ್ನ ತೆಗೆದು 365 ದಿನಗಳಿಗೆ ಮಾಡುವಂತೆ ಟ್ರೈ ಟೆಲಿಕಾಂ ಕಂಪನಿಗಳಿಗೆ ತಿಳಿಸಿದೆ. ಹಾಗೇನೇ ವೋಚರ್ಗಳಿಗೆ ಹಣವನ್ನು ನಿಗದಿಪಡಿಸಲು ಹೇಳಿರುವ ಟ್ರೈ 10 ರೂಪಾಯಿಯ ವೋಚರನ್ನು ಬಿಡುಗಡೆ ಮಾಡುವಂತೆ ಟ್ರೈ ತಿಳಿಸಿದೆ. ಈ ಮೂಲಕ ಡಾಟಾ ಮತ್ತು ಕಾಂಬೋ ಪ್ಯಾಕ್ ಕಡ್ಡಾಯ ಇಲ್ಲ ಅಂತ ಟ್ರೈ ಸಂಸ್ಥೆ ತಿಳಿಸಿದೆ. ಇನ್ನು ಟೆಲಿಕಾಂ ಕಂಪನಿಗಳು ಟ್ರಾಯ್ನ ಈ ನಿರ್ಧಾರಕ್ಕೆ ಅಸಮಾಧಾನ ವ್ಯಕ್ತಪಡಿಸಿವೆ. ಈ ನಿರ್ಧಾರದಿಂದ ಕೇಂದ್ರ ಸರ್ಕಾರದ ಡಿಜಿಟಲ್ ಇಂಡಿಯಾ ಯೋಜನೆಗೆ ಅಡ್ಡಿ ಉಂಟಾಗುತ್ತದೆ ಅಂತ ತುಂಬಾ ಕಂಪನಿಗಳು ಹೇಳುತ್ತಿವೆ. ಸ್ನೇಹಿತರೆ, ಇಂದಿಗೂ ನಮ್ಮ ದೇಶದಲ್ಲಿ 150 ಮಿಲಿಯನ್ ಮಂದಿ ಸಾಮಾನ್ಯ ಕೀಪ್ಯಾಡ್ ಸೆಟ್ಗಳನ್ನು ಬಳಸುತ್ತಿದ್ದಾರೆ. ಅವರಿಗೆ ಈ ಟ್ರೈನ ನಿರ್ಧಾರ ಜಾರಿಗೆ ಬಂದರೆ ತುಂಬಾನೇ ಉಪಯೋಗ ಆಗಬಹುದು. ಯಾಕಂದ್ರೆ ಅವರಿಗೆ ಕರೆ ಮತ್ತು SMSನ ಅಗತ್ಯ ಮಾತ್ರ ಇರುತ್ತದೆ, ಡಾಟಾದ ಅವಶ್ಯಕತೆ ಇರುವುದಿಲ್ಲ. ಟ್ರಾಯ್ನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಾನು ಮುಂದಿನ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬರುತ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.